ಹಾಯ್ ಫ್ರೆಂಡ್ಸ್, ನಾನು ರೂಪಾ ನಮ್ಮ ಸಾಧನಾಯಿಂದ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ನಮ್ಮ ಸೂಪರ್ ಸೀರೀಸ್ನ ಏನು ಸ್ಟಾರ್ಟ್ ಮಾಡಿದ್ವಿ ಬಿಫೋರ್ ಕ್ಲಾಸಸ್ಸಲ್ಲಿ, that means G K ಕ್ಲಾಸಸನ್ನು start ಮಾಡಿದ್ವಿ. ಅದರಲ್ಲಿ ಸೂಪರ್ ಸೀರೀಸ್ ಅಂತಲೇ ಹೇಳ್ಬೋದು. ಪ್ರೀವಿಯಸ್ ಕ್ಲಾಸಲ್ಲಿ ನಾವು ಜಸ್ಟ್ ಯಾವ ಯಾವ ಒಂದು ಏರಿಯಾನಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಪ್ರಶ್ನೆಗಳನ್ನು ಕೇಳ್ತಾರೆ, ಅದಕ್ಕೆ ಯಾವ ರೀತಿಯಾಗಿ ಉತ್ತರವನ್ನು ನೀಡಬೇಕು ಅಂತ ಹೇಳಿ ಇರ್ಬೋದು. ಸೊ ಇದುವರೆಗೂ ನಾವು up to sixty sixty super ಕ್ವಶನ್ಸನ್ನು discuss ಮಾಡಿ ಆಗಿದೆ. Today onwards just we go through our next questions, that means sixty one to seventy, after that seventy to eighty questions. Please just write down the important points of that ಅಂತ ಹೇಳ್ತಾ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೇನೂ ನಮ್ಮ ಸಾಧನಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋ ಮೂಲಕ ನೋಟಿಫೈ ಆಗಿ ಅಂತ ಹೇಳ್ತಾ ನಮ್ಮ ಮೊದಲನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ಸ್ಕ್ವಯರ್ ಅರೇ ಟೆಲಿಸ್ಕೋಪ್ ಯಾವ ದೇಶಗಳಲ್ಲಿವೆ? ಯಾವ ದೇಶಗಳಲ್ಲಿ ಈ ಸ್ಕ್ವಯರ್ ಅರೇ ಟೆಲಿಸ್ಕೋಪನ್ನು ಫಸ್ಟ್ ಟೈಮ್ ಇನ್ವೆಂಟ್ ಮಾಡಿದ್ದಾರೆ, ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾ, ದಕ್ಷಿಣ ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾದಲ್ಲಿ. So what about these things ಅಂತ ಹೇಳಿ ನೋಡೋದಾದರೆ ನಾವಲ್ಲಿ S K A, that means square kilometre array, ಒಂದು ರೇಡಿಯೋ ದೂರದರ್ಶಕ ಯೋಜನೆ ಆಗಿರುತ್ತೆ ಇದು. ಸೊ ಇದರ ಒಂದು ಪ್ರಮುಖ ಮೇನ್ ಇಂಟೆನ್ಷನ್ ಏನು ಅಂತ ಹೇಳಿದ್ರೆ ಇಡೀ ಬ್ರಹ್ಮಾಂಡವನ್ನು ಅಧ್ಯಯನ ಮಾಡೋದಕ್ಕೆ ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾಗಳಲ್ಲಿ ಸಾವಿರಾರು ಆಂಟೆನಾಗಳ ರಚನೆಯನ್ನು ಇದು ಒಳಗೊಂಡಿರುತ್ತೆ. ಅದೇ ರೀತಿ ಗ್ಯಾಲಕ್ಸಿಗಳ ವಿಕಾಸ ಆಗಿರ್ಬೋದು, ಡಾರ್ಕ್ ಮ್ಯಾಟರ್ನ ಸ್ವರೂಪ ಆಗಿರ್ಬೋದು, that means dark hole ಅಂತಲೇ ಮಾತಾಡ್ತೀವಿ ನಾವು, ಮತ್ತು ಬ್ರಹ್ಮಾಂಡದ ಇತಿಹಾಸದಂತಹ ಖಗೋಳ ಶಾಸ್ತ್ರಜ್ಞ ಖಗೋಳ ಭೌತಶಾಸ್ತ್ರ ಆಗಿರ್ಬೋದು, ಮತ್ತು ವಿಶ್ವವಿಜ್ಞಾನದಲ್ಲಿ ಪ್ರಮುಖ ಪ್ರಶ್ನೆಗಳನ್ನು ಬಗೆಹರಿಸ್ತಕ್ಕಂಥದ್ದು. That means ನಿಮಗೆಲ್ರಿಗೂ ಗೊತ್ತಿದೆ, ಸೈನ್ಸ್ ಅಂತ ಹೇಳಿದ್ರೆ ಒಂದು ನ್ಯೂ ಇಂಟೆನ್ ಇನ್ವೆನ್ಷನ್ ಆಗಿರ್ಬೋದು, ಒಂದು ನ್ಯೂ ಎರಾ ಅಂತಲೇ ಹೇಳ್ಬೋದು. ಅಲ್ಲಿ ಬರ್ತಕ್ಕಂತಹ ಹೊಸ ಹೊಸ ಇನ್ವೆನ್ಷನ್ಗಳನ್ನು ರೆಕಾರ್ಡ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಮತ್ತು ಹೊಸ ಆವಿಷ್ಕಾರಗಳನ್ನು ಕುರಿತು ಅಧ್ಯಯನ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರ್ಬೋದು. ಈ ಎಲ್ಲ ಮಾಹಿತಿಗಳನ್ನು ಅದು ಒಳಗೊಂಡಿರೋದಲ್ಲದೆ ಭಾರತದ ಪರಮಾಣು ಶಕ್ತಿ ಇಲಾಖೆ ಮತ್ತು ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಮೂಲಕ ಈ ಸ್ಕ್ವೇರ್ ಕಿಲೋಮೀಟರ್ ಅರೇನಲ್ಲಿ ಭಾಗವಹಿಸುತ್ತಿದೆ ಫಸ್ಟ್ ಟೈಮ್. ಈ ದೂರದರ್ಶಕ ಕಾರ್ಯಗಳನ್ನು ನಿಯಂತ್ರಿಸುವಂತಹ ಒಂದು ಜಾಲವಾಗಿರ್ತಕ್ಕಂತಹ ಟೆಲಿಸ್ಕೋಪ್ ಮ್ಯಾನೇಜರ್ನ ಅಭಿವೃದ್ಧಿ ಮತ್ತು ಕಾರ್ಯಾಚರಣೆ ಭಾರತದ ಒಂದು ಪ್ರಮುಖ ಕೊಡುಗೆ ಅಂತಲೇ ಹೇಳ್ಬೋದು. That means ಇದು ಪ್ರಮುಖವಾಗಿ ನಮ್ಮ ಇಂಡಿಯಾನಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಕ್ಕಂತಹ ಒಂದು ಹೊಸ ಟೆಲಿಸ್ಕೋಪ್ ಅರ್ರೆ, ಅಂದರೆ ರೇಡಿಯೋ ದೂರದರ್ಶಕ ಯೋಜನೆ ಅಂತ ಹೇಳಿ ನಾವು ಕರಿತೀವಿ. ಇದನ್ನು ಫಸ್ಟ್ ಟೈಮ್ ಎಲ್ಲಿ ಅಂತ ಹೇಳಿದ್ರೆ ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾದಲ್ಲಿ ಈ ಒಂದು ರಚನೆಯನ್ನು ಒಳಗೊಂಡಿರ್ತಕ್ಕಂತಹ ಒಂದು ಟೆಲಿಸ್ಕೋಪ್ನ ರಚನೆಯನ್ನು ನಾವಲ್ಲಿ ಕಾಣಬಹುದು.
ಸೊ the next one, ಯಾವ ದೇಶವು ಅಭಿವೃದ್ಧಿಪಡಿಸಿದ ವಿಶ್ವದ ಮೊಟ್ಟ ಮೊದಲ ಏಕೈಕ ಆಂಥ್ರಾಕ್ಸ್ ಲಸಿಕೆ M V A B N ಅನ್ನು ವಿಶ್ವ ಆರೋಗ್ಯ ಸಂಸ್ಥೆ ತುರ್ತು ಅನುಮತಿ ನೀಡಿದೆ? ಸೊ ಯಾವ ಒಂದು ಲಸಿಕೆಗೆ ಈಗ ಸಾಮಾನ್ಯವಾಗಿ ಏನು ಅಂತ ಹೇಳಿದ್ರೆ ಡಬ್ಲ್ಯೂ ಎಚ್ ಒನವರು ಯಾವುದೇ ಒಂದು ಕಾಯಿಲೆಗೆ ಯಾವುದೇ ಒಂದು ಲಸಿಕೆಯನ್ನು ಕಂಡುಹಿಡಿದಾಗ ಫಸ್ಟ್ ಟೈಮ್ ಅದನ್ನು ಪ್ರಾಕ್ಟಿಕಲ್ ಆಗಿ ಏನು ಮಾಡ್ತಾ ಹೋಗ್ತಾರೆ ಅಂತ ಹೇಳಿದ್ರೆ ಅದರ ಒಂದು ಅಧ್ಯಯನವನ್ನು ನಡೆಸಿ is it possible ಅಂತ ಹೇಳಿ, that means ಒಂದು ಕ್ವಶನ್ ಮಾರ್ಕನ್ನು ಇಟ್ಕೊಂಡು ಮಾಡ್ತಕ್ಕಂತಹ ಒಂದು ಕಾರ್ಯ ಆಗಿರ್ಬೋದು. ಅಂದರೆ ಇದು ಹೆಲ್ಪ್ಫುಲ್ ಆಗತ್ತಾ ನಮ್ಮ ಸಮಾಜದಲ್ಲಿ ಕಂಡು ಬರ್ತಕ್ಕಂತಹ ಈ ರೋಗಗಳಿಗೆ, ಎಲ್ಲ ವ್ಯಕ್ತಿಗಳಿಗೂ ಸಹ ಇದು ಹೆಲ್ಪ್ಫುಲ್ ಆಗಿರುತ್ತಾ ಅನ್ನೋದನ್ನ ಅಲ್ಲಿ ಫೈಂಡ್ ಔಟ್ ಮಾಡ್ತಾರೆ. ಈ ಫಸ್ಟ್ ಟೈಮ್ ಈ ಎಂಫ್ಯಾಕ್ಸ್ ಲಸಿಕೆಯನ್ನು ವಿಶ್ವ ಆರೋಗ್ಯ ಸಂಸ್ಥೆ ಯಾವುದಕ್ಕೆ ಅನು ಅನುಮತಿಯನ್ನು ನೀಡಿದೆ ಅಂದರೆ ಫಸ್ಟ್ ಟೈಮ್ ಯಾರು ಪ್ರಿಪೇರ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಡೆನ್ಮಾರ್ಕ್ನವರು. So what about these things ಅಂತ ಹೇಳಿ ನೋಡೋದಾದರೆ ನಾವಲ್ಲಿ ಎಂಫ್ಯಾಕ್ಸ್ನಿಂದ ಉಂಟಾಗ್ತಕ್ಕಂತಹ ಸಾರ್ವಜನಿಕ ಆರೋಗ್ಯ ತುರ್ತು ಸ್ಥಿತಿಯನ್ನು ಹೊಂದಲು W H O World Health Organization Danish ದೇಶದ M V A B N ಲಸಿಕೆಗೆ ಪೂರ್ವ ಅರ್ಹತೆಯನ್ನು ನೀಡಿದೆ. That means you have to implement these things ಅಂತ ಹೇಳಿ ಅಲ್ಲಿ ಪರ್ಮಿಷನನ್ನು ನೀಡಿದೆ. M V A B N ಅಥವಾ ಮಾರ್ಪಡಿಸಿದ ವ್ಯಾಕ್ಸಿನಿಯಾ ಅಂಕಾರ ಬವೇರಿಯನ್ ನಾರ್ಡಿಕ್ ಸಿಡುಬು ಮತ್ತು ಮಂಕಿ ಫಾಕ್ಸನ್ನು ತಡೆಗಟ್ಟೋದಕ್ಕೆ ಬಳಕೆ ಮಾಡ್ತಕ್ಕಂತಹ ಒಂದು ಲಸಿಕೆ ಇದಾಗಿದೆ. ಈ ಸ್ಮಾಲ್ ಫಾಕ್ಸು, ಚಿಕನ್ ಫಾಕ್ಸ್ ನಾವೆಲ್ಲ ನೋಡ್ತಾ ಇರ್ತೀವಿ ಸೈನ್ಸ್ ಆ್ಯಂಡ್ ಟೆಕ್ಕಲ್ಲಿ. ಸೊ ಆ ವಿಷಯವನ್ನು ಮಾತಾಡ್ಬೇಕಾದ್ರೆ ಹೇಳಿದ್ದೀವಿ ಕೂಡ, ಸೂಕ್ಷ್ಮಾಣು ಜೀವಿಗಳಿಂದ ಉಂಟಾಗ್ತಕ್ಕಂತಹ ರೋಗಗಳು ಅಂತ ಹೇಳಿ ಒಂದು ಕ್ಲಾಸ್ ಇದೆ, ಅದರಲ್ಲಿ ಇನ್ ಡೀಟೇಲ್ ಆಗಿ ಮಾತಾಡಿದ್ದೀವಿ ಈಗ ಆಲ್ರೆಡಿ. ಸೊ ಇಂತಹ ರೋಗಗಳನ್ನು ಮತ್ತೆ ಆ ರೋಗ ಪುನರಾವರ್ತನೆ ಆಗದೆ ಇರೋ ಥರ, ಬೇರೆಯವರಿಗೆ ಅದು ಸ್ಪ್ರೆಡ್ ಆಗದೆ ಇರೋ ಥರ, ಯಾವುದೇ ರೀತಿಯ ಎಫೆಕ್ಟ್ ಮಾಡದೇ ಇರೋ ಥರ ಏನು ಮಾಡ್ಬೋದು, ಇದನ್ನು ತಡೆಗಟ್ಬೋದು. ಇದು ಎಮ್ ವಿ ಎ ವೈರಸ್ನ ಲೈವ್ ಮತ್ತು ಪುನರಾವರ್ತನೆಯಾಗದ ದುರ್ಬಲಗೊಂಡ ಆವೃತ್ತಿ. That means ಇವಾಗ ರೆಪ್ಲಿಕೇಶನ್ ಆಗ್ತಾನೆ ಇರುತ್ತೆ. ನಾವು ಸೈನ್ಸಲ್ಲಿ ಮಾತಾಡ್ತಾ ಹೋಗ್ತೀವಿ, ಬೇಗ ರೆಪ್ಲಿಕೇಟ್ ಆಗ್ತಾ ಹೋಗುತ್ತೆ. ಸೊ ಆ ಡಿ ಎನ್ ಎಗಳು ರೆಪ್ಲಿಕೇಟ್ ಆಗ್ತಾ ಆಗ್ತಾ ಹೋದಂಗೆ ಅದರ ಅಭಿವೃದ್ಧಿ ಜಾಸ್ತಿ ಆಯಿತು ಅಂತ ಹೇಳಿದ್ರೆ, ಆ ವೈರಾಣುಗಳ ಸಂಖ್ಯೆ ಜಾಸ್ತಿ ಆಯಿತು ಅಂತ ಹೇಳಿದ್ರೆ, ಸೊ ಆ ಡಿಸೀಸ್ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಕಮ್ಯುನಿಕೇಬಲ್ ಡಿಸೀಸ್ ಆಗಿರ್ಬೋದು, ಡಿಸೀಸ್ ಆಗಿ ಸ್ಪ್ರೆಡ್ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಲಸಿಕೆಯನ್ನು ನೀವು ಏನು ಮಾಡ್ಬೋದು, ಇಂಪ್ಲಿಮೆಂಟ್ ಮಾಡ್ಬೋದು ಅಂತ ಹೇಳಿ ಅನುಮತಿಯನ್ನು ನೀಡಿರ್ತಾರೆ. ಅದೇ ರೀತಿಯಾಗಿ ಈ M V A B N patent ಪಡೆದ ಲಸಿಕೆ ವೇದಿಕೆ ತಂತ್ರಜ್ಞಾನ ಆಗಿರುತ್ತೆ ಇದು ಒಂದು. ಸೊ ವಿವಿಧ ಸಾಂಕ್ರಾಮಿಕ ರೋಗಗಳು ಹಾಗೇನೆ ಕ್ಯಾನ್ಸರ್ಗಳನ್ನು ಕೂಡ ಪರಿಹರಿಸಲು, that means fifty different types of cancers ಇರುತ್ತೆ. ಸೊ ಆ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಯಾನ್ಸರ್ಸನ್ನು ಸಹ ಇದನ್ನು ಏನು ಮಾಡ್ಬೋದು ಅಂತ ಹೇಳಿದ್ರೆ ಅಲ್ಲಿ ಸೆಲ್ ಮ್ಯೂಟೆಂಟ್ ಜೀನ್ ಅಂತ ಹೇಳಿ ಕರಿತೀವಿ. ಈಗ ಏನಾಗಿರುತ್ತೆ, ಒಂದು ಟ್ಯೂಮರ್ ಆಗಿರುತ್ತೆ, ಆ ಟ್ಯೂಮರು ಕ್ಯಾನ್ಸರ್ ಆಗಿ ಕ್ಯಾನ್ಸರ್ ಸೆಲ್ ಆಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿ ನಾವು ಸೈನ್ಸಲ್ಲಿ ಓದ್ಕೊಂಬಂದಿದ್ದೀವಿ. ಸೊ ಆ ರೀತಿಯಾಗಿರ್ತಕ್ಕಂತಹ ಕ್ಯಾನ್ಸರ್ ರೋಗಗಳನ್ನು ಸಹ ತಡೆಗಟ್ಟತಕ್ಕಂತಹ ಒಂದು ಎಬಿಲಿಟಿಯನ್ನು ಈ ಒಂದು ಲಸಿಕೆ ಹೊಂದಿರುತ್ತೆ. That's why W H ಒನವರು ಈ ಒಂದು ಲಸಿಕೆಯನ್ನು ಕಮ್ಯುನಿಕೇಬಲ್ ಡಿಸೀಸ್ಗಳನ್ನು ಕೂಡ ಕಡಿಮೆ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ದಾರೆ, ಅನುಮತಿಯನ್ನು ನೀಡಿದ್ದಾರೆ. ಯಾವ ದೇಶಕ್ಕೆ ಅಂತ ಹೇಳಿದ್ರೆ ಡೆನ್ಮಾರ್ಕ್ ಅಂತ ಹೇಳಿ ಕರಿತೀವಿ. ಸೊ the next one, ಇತ್ತೀಚೆಗೆ ಕರ್ನಾಟಕದ ಯಾವ ಅಕಾಡೆಮಿಯು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಗಳನ್ನು ಪ್ರಕಟಿಸಿದೆ? ಸೊ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ. ಸೊ ಈ ಒಂದು ಅಕಾಡೆಮಿಯಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ ಪ್ರಶಸ್ತಿಯನ್ನು ಪ್ರಕಟಣೆ ಮಾಡಿದೆ. ಸೊ what about Kalashri ಪ್ರಶಸ್ತಿ? ಸೊ ಏನು ಏನಕ್ಕಾಗಿ ಈ ಪ್ರಶಸ್ತಿಯನ್ನು ಕೊಡ್ತಾರೆ, ಯಾಕೆ ನಾವು ಈ ಥರದ ಕ್ವಶನ್ಸನ್ನು ಓದ್ಕೋಬೇಕು? That means ಇವಾಗೆಲ್ಲ ನೋಡ್ಕೊಂಬಂದಿದ್ದೀವಿ ನಾವು, ಜಸ್ಟ್ ವಿ ಎ ಎಕ್ಸಾಮಲ್ಲೇ ಕೂಡ ಯಾವ ರೀತಿ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ ಅಲ್ವಾ? Being a competitor we have to learn something. ಈಗ ಕಂಟೆಂಟ್ ಇರುತ್ತೆ, ಆ ಕಂಟೆಂಟ್ ಮೇಲೇ ಕ್ವಶನ್ ತೆಗಿ ಕೇಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. That means ಇಲ್ಲಿ ನಾವು ಕಂಟೆಂಟನ್ನು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಜಸ್ಟ್ ಅದನ್ನು ಪಾಯಿಂಟ್ ಔಟ್ ಮಾಡ್ತಾ ಹೋಗಬೇಕು, ಅದ್ರ ಮೇಲೂ ಕೂಡ ಕ್ವಶನ್ಸ್ ಕೇಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಯು ರಾಜ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂತ ಹೇಳಿ ಕರಿತೀವಿ. That means Kannada ಸಾಂಸ್ಕೃತಿಕ ಇಲಾಖೆಯ ಒಂದು ಅತ್ಯುನ್ನತ ಪ್ರಶಸ್ತಿ. That means just imagine ಎಷ್ಟು ಈ ಪ್ರಶಸ್ತಿಯ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ಹೇಳಿ. ಈ ಗೌರವ ಪ್ರಶಸ್ತಿಗಳಲ್ಲಿ ರು ಐವತ್ತು ಸಾವಿರ ಮತ್ತು ವಾರ್ಷಿಕ ಪ್ರಶಸ್ತಿಗಳು ಅಂದರೆ ನಗದು ಬಹುಮಾನಗಳ ರೂಪದಲ್ಲಿ ಕೊಡ್ತಕ್ಕಂಥದ್ದು ಇಪ್ಪತ್ತೈದು ಸಾವಿರ ನಗದು ಬಹುಮಾನವನ್ನು ಒಳಗೊಂಡಿರುತ್ತೆ. ಮತ್ತು ಖ್ಯಾತ ಕಲಾವಿದರಿಗೆ ಅವರ ನಿಸ್ವಾರ್ಥ ಸೇವೆ ಮತ್ತು ಕೊಡುಗೆಗಳಿಗಾಗಿ ಪ್ರಶಸ್ತಿಗಳನ್ನು ನೀಡಲಾಗುತ್ತೆ. ಪ್ರಶಸ್ತಿಯನ್ನು ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು, ಸಾಂಸ್ಕೃತಿಕ ಸಚಿವರು, ಕನ್ನಡ ಮತ್ತು ನಿರ್ದೇಶಕರು, ಸೊ ಕ ಕನ್ನಡ ಸಾಂಸ್ಕೃತಿಕ ಇಲಾಖೆಯವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ರಾಜ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯ ಕರ್ನಾ ಸಂಗೀತ ನೃತ್ಯ ಅಕಾಡೆಮಿ ಎರಡೂ ಸೇರಿಕೊಂಡು ಈ ಸಂಸ್ಕೃತಿ ಇಲಾಖೆಗೆ ಒಂದು ಅತ್ಯುನ್ನತ ಪ್ರಶಸ್ತಿಯಾಗಿರ್ತಕ್ಕಂತಹ ಕಲಾಶ್ರೀಯನ್ನು ಕೊಡ್ತಾರೆ. So this is all about Karnataka Kalashri ಪ್ರಶಸ್ತಿ. ಸೊ ಅದರ ನಗದು ಬಹುಮಾನ, ಸೊ ಗೌರವ ಪ್ರಶಸ್ತಿಗಳಲ್ಲಿ ಬಂದರೆ ಐವತ್ತು ಸಾವಿರ ಆಗಿರುತ್ತೆ. ಅದೇ ರೀತಿಯಾಗಿ ವಾರ್ಷಿಕ ಪ್ರಶಸ್ತಿಗಳು ಅಂತ ಬಂದಾಗ ಇಪ್ಪತ್ತೈದು ಸಾವಿರ. So this is also very very important for your exams. So the next one, you ನೀವೆಲ್ಲರೂ ಕೂಡ ಆಲ್ರೆಡಿ ಗೆಸ್ ಮಾಡಿರ್ತೀರ, ತಂಬಾಕುವಿನಲ್ಲಿ ಇರ್ತಕ್ಕಂತಹ ವಿಷವಸ್ತು ಯಾವುದು? ಸೊ ನಿಕೋಟಿನ್, ನಿಕೋಶಿಯಾನ ಟೊಬ್ಯಾಕಮ್ ಅಂತ ಹೇಳಿ ಕರಿತೀವಿ ನಾವು, ಸೈಂಟಿಫಿಕ್ ನೇಮ್ ಆಫ್ the ತಂಬಾಕು ಅಂತ ಹೇಳಿ ಕರಿತೀವಿ. ಸೊ ಈ ತಂಬಾಕುವಿನ ನಿಕೋಶಿಯಾನ ಟೊಬ್ಯಾಕಮ್ ಏನಿದೆ, ಸೊ ಅದರಲ್ಲಿ ಇರ್ತಕ್ಕಂತಹ ವಿಷವಸ್ತು ಯಾವುದು? ನಿಕೋಟಿನ್. ಈಗ ತಂಬಾಕು ಸೇವನೆಯನ್ನು ಯಾರು ಮಾಡೋದಿಲ್ಲ? ಈಗ ನೋಡ್ತಾ ಇರ್ತೀವಿ ನಾವು, ಡಿಗ್ರಿ ಕಾಲೇಜ್ ಅಂತಿದ್ವಿ ಈಗ ಪ್ರೀವಿಯಸ್ ಇಯರ್ಗಳಲ್ಲೆಲ್ಲ ಡಿಗ್ರಿ ಕಾಲೇಜಿಗೆ ಬಂದ ಮೇಲೆ ಗುಟ್ಕಾವನ್ನು ಹಾಕ್ಕೊಳ್ತಾರೆ, ಅಡಿಕೆಲೆಯನ್ನು ಹಾಕ್ಕೊಳ್ತಾರೆ, ತಂಬಾಕನ್ನು ಹಾಕ್ಕೊಳ್ತಾರೆ ಅಂತ. No, nowadays some high school peoples also, ಹೈಸ್ಕೂಲ್ನಲ್ಲಿ ಓದ್ತಕ್ಕಂತಹ ವಿದ್ಯಾರ್ಥಿಗಳು ಸಹ ಈ ಮದ್ ಸೇವನೆಗೆ, that means ಈ ಗುಟ್ಕಾ ಸೇವನೆ, ತಂಬಾಕು ಸೇವನೆಗೆ ಒಳಪಟ್ಟಿರ್ತಾರೆ. ಸೊ ಇದರಲ್ಲಿರ್ತಕ್ಕಂತಹ ನಿಕೋಟಿನ್ ಅವರ ದೇಹದ ಮೇಲೆ ಅಡ್ವರ್ಸ್ ಎಫೆಕ್ಟನ್ನು ಮಾಡುತ್ತೆ. ಸೊ ಈ ತಂಬಾಕು ಅನೇಕ ರಾಸಾಯನಿಕಗಳನ್ನು ಒಳಗೊಂಡಿರುತ್ತೆ. ಫಸ್ಟ್ ಒನ್ ನಾವು ಮಾತಾಡಿದ್ವಿ ನಿಕೋಟಿನ್. ತಂಬಾಕು ಎಲೆಗಳಲ್ಲಿ ಹೆಚ್ಚು ಹೇರಳವಾಗಿರ್ತಕ್ಕಂತಹ ಆಲ್ಕಲೈಡ್ ನಿಕೋಟಿನ್ ಹೆಚ್ಚು ವ್ಯಸನಕಾರಿಯಾಗಿದ್ದು ಧೂಮಪಾನಿಗಳನ್ನು ತೊರೆಯಲು ಕಷ್ಟವಾಗುತ್ತದೆ. That means when we adapt to this one, ಈಗ ಕೆಲವೊಬ್ಬರೆಲ್ಲ ನೋಡಿರ್ಬೋದು ನೀವು, ಹಾಸ್ಪಿಟಲಿಗೆಲ್ಲ ಕರ್ಕೊಂಡು ಹೋಗಿರ್ತಾರೆ, ತಂಬಾಕನ್ನು ಬಿಡಿಸ್ಬೇಕು, ಕ್ಯಾನ್ಸರ್ ಬರುತ್ತೆ ಹಾಗೆ ಹೀಗೆ ಅಂಥೇಳಿ. ಅವರಿಗೆ ಒಂಥರ ತಲೆ ಎಲ್ಲ ಸುತ್ತದಂಗೆ ಆಗುತ್ತೆ, ಏನೋ ಬ್ಯಾಡ್ ಫೀಲ್ ಆಗ್ತಾ ಇರುತ್ತೆ, ಏನೋ ಕಳ್ಕೊಂಡಿರೋ ಥರ ಫೀಲ್ ಆಗಿರುತ್ತೆ. ನೀವು ನಿಮ್ಮ ನೈಬರ್ಸಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿನಲ್ಲಿ, ನಿಮ್ಮ ಕುಟುಂಬದ ವರ್ಗದಲ್ಲಿ ನೋಡಿರ್ತೀರಾ, ಅವರಿಗೆ ಆ ತಂಬಾಕನ್ನು ಬಿಟ್ಟರು ಅಥವಾ ಗುಟ್ಕಾ ಸೇವನೆಯನ್ನು ಕಂಪ್ಲೀಟ್ಲಿ ಅವ್ರು ಬಿಟ್ಟರು ಅಂತ ಹೇಳಿದ್ರೆ ವಿತಿನ್ ಎ ವೀಕ್ ಅವ್ರಿಗೆ ಏನೋ ಒಂಥರ ಹುಚ್ಚು ಹಿಡ್ದಂಗೆ ಆಗ್ತಾ ಇರುತ್ತೆ. ಅವ್ರು ನಾವು ಏನೋ ಕಳ್ಕೊಂಡಿದ್ದೀವಿ ಅನ್ನೋ ಥರ ಫೀಲ್ ಮಾಡ್ತಾ ಇರ್ತಾರೆ. ಅಷ್ಟು ಎಫೆಕ್ಟ್ ಮಾಡಿರುತ್ತೆ ಈ ನಿಕೋಟಿನ್ ವಸ್ತು. So the next one cadmium ಮತ್ತು ಸೀಸಾ. ಸೊ ಈ ಒಂದು ಲೆಡ್ ಮತ್ತು ಕ್ಯಾಡ್ಮಿಯಂ ಏನಿದೆ, ತಂಬಾಕು ಸಸ್ಯಗಳು ಬೆಳೆಯುವ ಮಣ್ಣಿನಲ್ಲಿ ಮತ್ತು ತಂಬಾಕು ಎಲೆಗಳಲ್ಲಿ ಇರ್ತಕ್ಕಂಥ ವಿಷಕಾರಿ ಲೋಹಗಳು. ಈಗ ನಾವೇನು ಹೇಳ್ತೀವಿ, ಪ್ರಿಪ್ರೇಷನ್ ಆಫ್ ಸಾಯಿಲ್ ಅಂತೀವಿ, ಸೋಯಿಂಗ್ ಅಂತೀವಿ, ಇರಿಗೇಷನ್ ಅಂತೀವಿ, adding a fertiliser and manure ಅಂತೀವಿ, ಆಮೇಲೆ ಹಾರ್ವೆಸ್ಟ್ ಮಾಡ್ತೀವಿ, ಆಮೇಲೆ ಸ್ಟೋರೇಜ್ ಮಾಡ್ತೀವಿ, ಬೆಳೆಯನ್ನು ಬೆಳೀತಕ್ಕಂತಹ ವಿವಿಧ ಸ್ಟೆಪ್ಸ್, ಹಂತಗಳನ್ನು ನೋಡ್ತಾ ಇರ್ತೀವಿ. ಸೊ ಇಲ್ಲಿ ಬೇಸಿಕ್ ಲೆವೆಲಲ್ಲಿ, ಗ್ರೌಂಡ್ ಲೆವೆಲಲ್ಲಿ, ಸಾಯಿಲ್ ಲೆವೆಲಲ್ಲಿ ಇರ್ತಕ್ಕಂತಹ ಕ್ಯಾಡ್ಮಿಯಂ ಮತ್ತು ಲೆಡ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಆ ಬೆಳೀತಕ್ಕಂತಹ ಸಸ್ಯದ ಎಲೆಯಲ್ಲಿ ಏನಾಗಿರುತ್ತೆ, ಡೆಪಾಸಿಟ್ ಆಗಿರುತ್ತೆ. ಸೊ ನೈಟ್ರೇಟ್ಗಳು ತಂಬಾಕು ಗಿಡಗಳನ್ನು ಬೆಳೆ ಬೆಳೆಯಲು ಬಳಸುವ ರಸಗೊಬ್ಬರಗಳಲ್ಲಿ ಇರುತ್ತೆ. Just imagine how this nicotine is very very injurious to health ಅಂತ. ಯಾಕೆ ನಮಗೆ ಬೇಕು ನಿಕೋಶಿಯಾನ ಟೊಬ್ಯಾಕಮ್, ತಂಬಾಕು ಯಾಕೆ ಬೇಕು ಅಂತ ಅನಿಸುತ್ತೆ ಇದನ್ನೆಲ್ಲ ನೋಡಿದ್ರೆ. Being educated peoples or being a competitors, we have to aware something. So ನಾವೆಲ್ಲರೂ ಕೂಡ ಅವೇರ್ನೆಸ್ಸನ್ನು ಮೂಡಿಸ್ಬೇಕಾಗತ್ತೆ ಆದಷ್ಟು. ಸೊ ಈಗ ಮನೆಯಲ್ಲೇ ಡಿಸ್ಕಸ್ ಮಾಡ್ಬೋದು ನೀವು, ಅದರಲ್ಲಿ ನಿಕೋಟಿನ್ ಇರುತ್ತೆ, ಕ್ಯಾಡ್ಮಿಯಂ ಮತ್ತು ಸೀಸಾ ಅದು ಬೆಳೀತಕ್ಕಂಥ ಜಾಗದಲ್ಲಿರುತ್ತೆ, ನೈಟ್ರೇಟ್ಗಳು ರಸಗೊಬ್ಬರಗಳಲ್ಲಿ ಈ ಥರ ನೈಟ್ರೇಟ್ಗಳಿರುತ್ತೆ. ಜಸ್ಟ್ ಅದನ್ನ ಈ ಥರ ಡಿಸ್ಕಸ್ ಮಾಡಿದಾಗ, ಸುಮ್ಮನೆ ಖಾಲಿ ಹರಟೆ ಹೊಡೆಯೋದಕ್ಕಿಂತ ಈ ಥರ ಫ್ಯಾಮಿಲಿನಲ್ಲೇ ಡಿಸ್ಕಸ್ ಮಾಡಿದಾಗ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ಮತ್ತು ಬೀಯಿಂಗ್ ಎ ಕಾಂಪಿಟೇಟರ್ ನಮಗೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ತಂಬಾಕು ನಿರ್ದಿಷ್ಟ ನೈಟ್ರೋಸ್ ನೈಟ್ರೋಸಮೈನ್ಗಳು ಟಿ ಎಸ್ ಎನ್ ಎ ತಂಬಾಕು ಎಲೆಗಳಲ್ಲಿ ಕ್ಯೂರಿಂಗ್ ಪ್ರಕ್ರಿಯೆಯಲ್ಲಿ ಅಪಾಯಕಾರಿ ರಾಸಾಯನಿಕಗಳಾಗಿ ರೂಪುಗೊಳ್ಳುತ್ತೆ. ಮತ್ತು ಅಮೋನಿಯಾ ನಿಕೋಟಿನ್ ಹೀರಿಕೊಳ್ಳುವಿಕೆಯನ್ನು ಹೆಚ್ಚಿಸಲು ಈ ತಯಾರಿಕೆಯ ಸಮಯದಲ್ಲಿ ಸೇರಿಕೆ ಮಾಡಲಾಗುತ್ತೆ, ಅದನ್ನು ಸೇರಿಸಬೇಕಾಗತ್ತೆ. ಸೊ ಇಷ್ಟೆಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂತಹ ನಿಕೋಶಿಯಾನ ಟೊಬ್ಯಾಕಮ್ ತಂಬಾಕು ಬೇಕಾ ಅಂತ ಹೇಳಿ ಕ್ವಶನ್ ಮಾರ್ಕ್ ಹಾಕ್ಕೊಳ್ಳೇಬೇಕಾಗತ್ತೆ.
ಸೊ ಯಾರು ಗುಟ್ಕಾ ಸೇವನೆಯನ್ನು ಅಥವಾ ತಂಬಾಕು ಸೇವನೆಯನ್ನು ಮಾಡ್ತಿರ್ತಾರೋ ಅಥವಾ ಮಾಡ್ತಿದ್ದೀರಾ ಅಥವಾ ಯಾರು ಮಾಡಬೇಕು ಅಂದ್ಕೊಂಡಿದ್ದೀರಾ, just go through this one. Being a competitor, just please to please note down on these points ಅಂತ ಹೇಳ್ತೀನಿ. So the next one, influenza, ಗದಕಟ್ಟು ಮತ್ತು ಪೋಲಿಯೋಗಳಿಗೆ ಕಾರಣವಾದ ಸೂಕ್ಷ್ಮಾಣುಜೀವಿ. ಸೊ ಇನ್ಫ್ಲೂಯೆನ್ಸಾ, ಗದಕಟ್ಟು ರೋಗ ಹಾಗೆ ಪೋಲಿಯೋಗಳಿಗೆ ಕಾರಣವಾಗಿರ್ತಕ್ಕಂತಹ ಒಂದು ಸೂಕ್ಷ್ಮಾಣುಜೀವಿ ಯಾವುದು ಅಂತ ಹೇಳಿದ್ರೆ ವೈರಸ್. ಸೊ ಇದರಲ್ಲಿ ಯಾವ ಎಲ್ಲ ವೈರಸ್ಗಳು human disease caused by virus, human ಡಿಸೀಸಸ್ಗಳಿಗೆ ಕಾರಣವಾಗಿರುತ್ತೆ? Chicken pox, varicella virus, small pox, variola virus, measles, rubeola virus, ರೇಬೀಸ್ಗೆ S S R N A rabies virus, AIDS, acquired immuno deficiency syndrome. So ಇದಕ್ಕೆ A R V, AIDS associated retrovirus, yellow fever transmitted by Aedes aegypti mosquito. So this is the main vector or media to spread the, uh, this fever. Dengue fever transmitted by Aedes aegypti, aegypti mosquito, this is also same. Polio transmitted through food, water and contact. Hepatitis B trans, uh, transmitted through contact and body fluid. So body fluid ಮೂಲಕ ಏನಾಗುತ್ತೆ, ಇದು ಸ್ಪ್ರೆಡ್ ಆಗುತ್ತೆ. So this is all about viral diseases causes to human health. Just note down these points. <coughs> Next one, ಸಾರ್ವತ್ರಿಕ ರಕ್ತ ಸ್ವೀಕರಿಸುವ ರಕ್ತದ ಗುಂಪು. ಇದನ್ನಂತೂ ಕೇಳೇ ಕೇಳ್ತಾರೆ. ಸೊ ಸ ಇದು ರೆಸಿಪಿಯೆಂಟ್ ಯಾರು, ಡೋನಾರ್ ಯಾರು ಅಂತ ಹೇಳಿ, ರೆಸಿಪಿಯೆಂಟ್ ಗ್ರೂಪ್ ಯಾವುದು, ಡೋನಾರ್ ಗ್ರೂಪ್ ಯಾವುದು ಅಂತ ಕೇಳ್ತಾನೆ ಇರ್ತಾರೆ. ಸೊ ಇದರಲ್ಲಿ ರಿಸೀವ್ ಮಾಡ್ತಕ್ಕಂತಹ ರಕ್ತದ ಗುಂಪು A B positive. Just go through this flow chart. Blood group, donor and recipient table. Blood group ಯಾವ್ಯಾವ್ದು ಇರುತ್ತೆ ಅಂದರೆ A plus, O plus, B plus, A B plus, A negative, O negative, B negative, A B negative. Donate ಮಾಡೋರು ಯಾರು? ಡೊನೇಟ್ ಮಾಡೋಕ್ಕೆ ಯಾರು ಏಬಲ್ ಇರ್ತಾರೆ? ಎ ಪ್ಲಸ್ನವರು ಮತ್ತು ಎ ಬಿ ಪ್ಲಸ್ನವರು, O plus, A plus, B plus, A B plus ಮತ್ತು B plus, A B plus, A B plus, A plus, A negative, A B positive, A B negative, every one, B positive, B negative, A B positive, A B negative, A B positive, A B negative. ಹಾಗಿದ್ರೆ ಇಷ್ಟು ಬ್ಲಡ್ ಗ್ರೂಪ್ಗಳು ಡೊನೇಟ್ ಮಾಡೋದಕ್ಕೆ, ಬ್ಲಡ್ಡನ್ನು ಡೊನೇಟ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳಿದ್ರೆ, ರಿಸಿಪಿಯೆಂಟ್ ಅಥವಾ ರಿಸೀವ್ ಮಾಡ್ಕೊಳ್ಳೋ ಬ್ಲಡ್ ಗ್ರೂಪ್ ಯಾವುದು ಅಂತ ಹೇಳಿದ್ರೆ A positive, A negative, O positive, O negative. So ಯಾರಿಗೆ ಯಾರು ಕೊಡ್ಬೋದು ಅಂತ, ಎ ಪ್ಲಸ್ ಮತ್ತು ಎ ಬಿ ಪ್ಲಸ್ನವ್ರಿಗೆ ಇವ್ರು ಕೊಡ್ತಾರೆ. ನೆಕ್ಸ್ಟ್ನವರಿಗೆ ಎ ಪಾಸಿಟಿವ್ ಮತ್ತು ಓ ಓ ಪಾಸಿಟಿವ್ ಮತ್ತು ಓ ನೆಗೆಟಿವ್ನವ್ರು ಕೊಡ್ತಾರೆ. ಬಿ ಪಾಸಿಟಿವ್, ಎ ಬಿ ಪಾಸಿಟಿವ್ನವ್ರಿಗೆ B positive, B negative, O positive, O ನೆಗೆಟಿವ್ನವ್ರು ಕೊಡ್ಬೋದು. ಎ ಬಿ ಪಾಸಿಟಿವ್ನವ್ರಿಗೆ it's huge opportunity every one. ಯಾವ ಬ್ಲಡ್ ಗ್ರೂಪ್ನವರಾರು ಬ್ಲಡ್ನ ಕೊಡ್ಬೋದು. A positive, A negative, A B positive, A B negative ಅವರಿಗೆ ಎ ನೆಗೆಟಿವ್ ಮತ್ತು ಓ ನೆಗೆಟಿವ್ನವ್ರು ಮಾತ್ರ ರಿಸೀವ್ ಮಾಡ್ಕೊಳ್ಳೋಕ್ಕಾಗುತ್ತೆ. So every one A negative, O negative. So donate ಮಾಡೋರು ಯಾರ್ಯಾರಾಗಿರ್ತಾರೆ ಅಂತ ಹೇಳಿದ್ರೆ B positive, B negative, A B positive, A B negative. ಅದನ್ನು ರಿಸೀವ್ ಮಾಡ್ಕೊಳ್ಳೋರು ಬಿ ನೆಗೆಟಿವ್ ಮತ್ತು ಓ ನೆಗೆಟಿವ್. ಮತ್ತು ಡೊನೇಟ್ ಮಾಡೋರು A B positive, A B negative ಯಾರಿಗೆ ಅಂತ ಹೇಳಿದ್ರೆ A B negative, A negative, B negative, O negative. So ಇದನ್ನು ಒಂದು ಕಡೆ ಸಾರ್ವತ್ರಿಕ ದಾನಿ ಮತ್ತು ಸಾರ್ವತ್ರಿಕ ಸ್ವೀಕಾರಿ ಅಂತ ಹೇಳಿ ಇದನ್ನು ಟೇಬಲ್ನ ರೆಡಿ ಮಾಡಿಕೊಂಡ್ರೆ, ಡೊನೇಟ್ ಅಂದರೆ ಸಾರ್ವತ್ರಿಕ ದಾನಿ ಅಂತ ಹೇಳಿ ಕರಿತೀವಿ, ರೆಸಿಪಿಯೆಂಟ್ ಆರ್ ರಿಸೀವ್ ಅಂತ ಹೇಳಿದ್ರೆ ಸಾರ್ವತ್ರಿಕ ಸ್ವೀಕಾರಿ ಅಂತ ಹೇಳಿ ಕರಿತೀವಿ. ಯಾವ ಗ್ರೂಪ್ ಯಾರಿಗೆ ಕೊಡ್ಬೋ ಕೊಡ್ಬೋದು, ಯಾವ ಗ್ರೂಪಿಂದ ಯಾರು ರಿಸೀವ್ ಮಾಡ್ಕೋಬೋದು ಅಂತ. ಒಟ್ಟು ಟೋಟಲ್ ಆಗಿ ಎ, ಓ, ಬಿ ಮತ್ತು ಎ ಬಿ ಇಷ್ಟು ಬ್ಲಡ್ ಗ್ರೂಪ್ಸು ಇರುತ್ತೆ. ಸೊ the next one, ತತ್ಕ್ಷಣ ದೊರಕುವ ಶಕ್ತಿಯ ಮೂಲ ಯಾವುದು? ಇವಾಗ ಫಾರ್ ಎಕ್ಸಾಂಪಲ್ ಅಥ್ಲೆಟ್ ಇದೆ, ಒಂದು ಸ್ಕೂಲ್ ಎನ್ವಿರಾನ್ಮೆಂಟಲ್ಲಿ ಒಂದು ಅಥ್ಲೆಟಿಕ್ ಗೇಮ್ಸ್ ಇದೆ ಅಂತ ಹೇಳಿದಾಗ, ರೀಲೇ ಇದೆ ಅಂತ ಹೇಳಿದಾಗ ಜಸ್ಟ್ ನಮಗೂ ಕೂಡ ಆ ಒಂದು ಫೀಲಿಂಗ್ ಬಂದೋಗುತ್ತೆ. ನಮ್ಮ ಹೈಸ್ಕೂಲ್ ಡೇಸಲ್ಲಿ ಕೂಡ ಆ ರನ್ನಿಂಗ್ ರೇಸ್ಗೆ ಸೇರಿದಾಗ ವೈಟ್ ಕಲರ್ ಪೌಡ್ರನ್ನ ಹಾಕ್ತಿದ್ರು ಅಂತ ಅನ್ನಾರು ನಮಗೆ ಗೊತ್ತಿದೆ. ಸಿಕ್ಸ್ ಸ್ಟ್ಯಾಂಡರ್ಡಿಂದನೂ ಕೂಡ ಏನು ಕಲ್ಕೊಂಬಂದಿರ್ತೀವಿ, ಸೈನ್ಸ್ ಸಬ್ಜೆಕ್ಟ್ ಅಂತಲೇ ಕಲ್ಕೊಂಬಂದಿರ್ತೀವಿ. ಒನ್ ಟು ಫೈವ್ವರೆಗೂ ಎನ್ವಿರಾನ್ಮೆಂಟಲ್ ಸೈನ್ಸ್ ಅಂತೇಳಿ ಸೈನ್ಸು ಸೋಷಿಯಲ್ ಮಿಕ್ಸಾಗಿ ಕಲ್ಕೊಂಬಂದಿರ್ತೀವಿ. But when we enter the sixth class, just we discuss only a science part. So ಅಲ್ಲಿ ಪರಿಸರ ಅಧ್ಯಯನ ಅಂತಿರಲ್ಲ, ವಿಜ್ಞಾನ ಅಂತಲೇ ಸಪ್ರೇಟ್ ಸಬ್ಜೆಕ್ಟ್ ಓದೋದ್ರಿಂದ ಎಲ್ರಿಗೂ ಒಂಚೂರು ಐಡಿಯಾ ಇದ್ದೇ ಇರುತ್ತೆ. C six H twelve O six, this is the molecular formula of glucose. ಈ ಗ್ಲೂಕೋಸ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ತತ್ಕ್ಷಣದಲ್ಲೇ ಸುಸ್ತಾಗಿದ್ರೆ ಅಥವಾ ಅವರಿಗೆ ಒಂಥರ ಅನ್ಕಾನ್ಷಿಯಸ್ ಫೀಲ್ ಆಗ್ತಾ ಇದ್ದರೆ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರಿಗೆ ಒಂದು ಎನರ್ಜಿಯನ್ನು ಒದಗಿಸಿಕೊಡುತ್ತೆ. ಸೊ ಇದು ಸಿಂಪಲ್ ಕಾರ್ಬೋಹೈಡ್ರೇಟ್ ಆಗಿರುತ್ತೆ. ಫ್ರುಕ್ಟೋಸ್ ಫ್ರೂಟ್ ಶುಗರ್ ಅಂತ ಹೇಳಿ ಕರೀತಾರೆ. This is also very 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 important friends, because fruit sugar ಅಂತ ಯಾವುದನ್ನ ಕರಿತೀವಿ, ಹಣ್ಣಿನ ಸಕ್ಕರೆ ಅಂತ ಈ ಕೆಳಗಿನವುಗಳಲ್ಲಿ ಯಾವುದನ್ನ ಕರಿತೀವಿ, ಟೇಬಲ್ ಶುಗರ್ ಅಂತ ಈ ಕೆಳಗಿನವುಗಳಲ್ಲಿ ಯಾವುದನ್ನ ಕರಿತೀವಿ. ಸೊ ಸಿಂಪಲ್ ಕಾರ್ಬೋಹೈಡ್ರೇಟಲ್ಲಿ ಗೊತ್ತಿದೆ ನಿಮಗೆ ಮೋನೋಹೈಡ್ರೇಟ್, ಡೈಹೈಡ್ರೇಟ್ ಮತ್ತು ಪಾಲಿಹೈಡ್ರೇಟ್ ಅಂತ ಹೇಳಿ, ಪಾಲಿಹೈಡ್ರೇಟ್ ಅಂತ. ಸೊ ಅದು ನಮ್ಮ ಸೈನ್ಸ್ ಕ್ಲಾಸು ಆಲ್ರೆಡಿ ನಾವು Sadhana_Academy ಯಲ್ಲಿ ಮಾಡಿದ್ದೀವಿ, ಆ ವಿಡಿಯೋನು ಕೂಡ ನೀವು ನೋಡ್ಕೋಬೋದು. But come to this point ಅಂತ ಬಂದಾಗ, ಈ ಸಿಂಪಲ್ ಕಾರ್ಬೋಹೈಡ್ರೇಟಲ್ಲಿ ಸಿಂಪಲ್ ಶುಗರ್ ಅಂತ ಬಂದಾಗ ಫ್ರೂಟ್ ಶುಗರ್ ಅಂತ ಫ್ರುಕ್ಟೋಸಿ ಕರೀತಾರೆ, ಟೇಬಲ್ ಶುಗರ್ ಅಂತ ಸುಕ್ರೋಸಿ ಕರೀತಾರೆ.
ನಂತರ ಸಕ್ಕರೆಯ ವಿವಿಧ ರೂಪಗಳು ಸರಳ ಕಾರ್ಬೋಹೈಡ್ರೇಟ್ಗಳು ಆಗಿರುತ್ತೆ. ಅವು ಸಣ್ಣ ಅಣುಗಳಾಗಿರುತ್ತೆ. ಸೊ ಚಿಕ್ಕ ಚಿಕ್ಕ ಸ್ಮಾಲ್ ಸ್ಮಾಲ್ ಆಟಮಿಕ್ ಸೈಜಲ್ಲಿರುತ್ತೆ. ಆದ್ದರಿಂದ ಅವುಗಳನ್ನು ದೇಹವು ತ್ವರಿತವಾಗಿ ಒಡೆಯಬಹುದು ಮತ್ತು ಹೀರಿಕೊಳ್ಳಬಹುದು ಮತ್ತು ತ್ವರಿತ ಶಕ್ತಿಯ ತ್ವರಿತ ಮೂಲ ಅಂತ ಹೇಳಿ ನಾವು ಇದಕ್ಕೆ ಕರಿತೀವಿ. ಸೊ the next one, ಬೆಳವಣಿಗೆಯ ಹಾರ್ಮೋನು ಸ್ರವಿಸುವ ಗ್ರಂಥಿ ಯಾವುದು? ಸೊ ಗ್ರೋತ್ ಹಾರ್ಮೋನನ್ನು ರಿಲೀಸ್ ಮಾಡ್ತಕ್ಕಂಥವ್ರು ಯಾವ gland? Which gland produces a growth hormone ಅಂತ ಹೇಳಿದ್ರೆ ಪಿಟ್ಯುಟರಿ. ಗೊತ್ತಿದೆ ನಿಮಗೆ ಗ್ರೋತ್ ಹಾರ್ಮೋನ್ ಅಂತ. ಅಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ಫಾರ್ ಎಕ್ಸಾಂಪಲ್ ಹೆಡ್ ರೀಸನ್ ಅಂತ ಬಂದಾಗ ಮಿಡ್ ಮಿಡ್ ಬ್ರೈನ್ ಅಂತ ಕರಿತೀವಿ. Fore brain, mid brain, hind brain. So ಇಲ್ಲಿ ಸೆರೆಬ್ರಮ್ ಮತ್ತು ಡಯನ್ಸೆಫ್ಲಾನ್ ಇರುತ್ತೆ, mid brain small size hypothalamus ಇರುತ್ತೆ, ಪಿಟ್ಯುಟರಿಯನ್ನು ಒಳಗೊಂಡಿರುತ್ತೆ ಮಿಡ್ ಬ್ರೈನ್. ಹೈಂಡ್ ಬ್ರೈನ್ ಅಂತ ಬಂದಾಗ ಅಲ್ಲಿ ಪಾನ್ಸ್, ಮೆಡುಲಾ ಅಬ್ಲಾಂಗೇಟ ಮತ್ತು ಸೆರೆಬೆಲ್ಲಮ್ ಮೂರು ಕೂಡ ಇರುತ್ತೆ. That is also important parts of brain. So the next thing is ಆ ಹೈಪೋಥಲಾಮಸ್ ಹತ್ರ ಹೈಪೋಥಲಾಮಸ್ ಏನು ಮಾಡ್ತಾ ಇರುತ್ತೆ, ನಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಣ ಮಾಡ್ತಾ ಇರುತ್ತೆ. ನಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಣ ಮಾಡ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಹೈಪೋಥಲಾಮಸ್, ಅದು ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ. But now the question is, which hormone releases, growth hormone releases by which gland? ಯಾವ ಗ್ಲ್ಯಾಂಡು ಗ್ರೋತ್ ಹಾರ್ಮೋನನ್ನು ರಿಲೀಸ್ ಮಾಡುತ್ತೆ? Pituitary gland. So master of all glands ಅಂತ ಪಿಟ್ಯುಟರಿಯನ್ನು ಕರಿತೀವಿ. ಯಾಕೆ? When we come to this throat region, ಇಲ್ಲಿ ಬಟರ್ಫ್ಲೈ ಲೈಕ್ ಒಂದು ಸ್ಟ್ರಕ್ಚರ್ ಇರುತ್ತೆ. ಇವಾಗ ಎಲ್ರಿಗೂ ಕೂಡ ಕಾಮನ್ ಆಗಿಬಿಟ್ಟಿದೆ, ಯಾರು ಕೇಳಿದ್ರು ಥೈರಾಯ್ಡ್ ಥೈರಾಯ್ಡ್ ಅಂತಿರ್ತಾರೆ. ಸೊ ಥೈರಾಯ್ಡ್ ಗ್ರಂಥಿ ಇರುತ್ತೆ, ಥೈರಾಕ್ಸಿನನ್ನು ರಿಲೀಸ್ ಮಾಡುತ್ತೆ. ಸೊ ಆ ಥೈರಾಕ್ಸಿನ್ನು ಜಾಸ್ತಿ ರಿಲೀಸ್ ಆದರೆ ಏನಾಗುತ್ತೆ, ಕಡಿಮೆ ರಿಲೀಸ್ ಆದರೆ ಏನಾಗುತ್ತೆ? ನಾವು ಎಂಡೋಕ್ರೈನ್ ಗ್ಲ್ಯಾಂಡ್ ಮತ್ತು ಎಕ್ಸೋಕ್ರೈನ್ ಗ್ಲ್ಯಾಂಡ್, ನಾಳ ಗ್ರಂಥಿ, ನಿರ್ನಾಳ, ನಾಳ ಸಹಿತ ಗ್ರಂಥಿ, ನಿರ್ನಾಳ ಗ್ರಂಥಿ ಅಂತ ಸಾಧನಾ ಅಕಾಡೆಮಿಲೇ ಕ್ಲಾಸ್ ಮಾಡಿದ್ದೀವಿ. Just go for that one because this is the G K class. Next one is thymus gland, ಥೈಮೋಸಿನನ್ನು release ಮಾಡುತ್ತೆ. ಹಾರ್ಟ್ ಹಿಂಭಾಗದಲ್ಲಿರುತ್ತೆ, ಹದಿನಾಲ್ಕು ವರ್ಷದವರೆಗೆ ಮಾತ್ರ ತನ್ನ ಕೆಲಸವನ್ನು ಕಾರ್ಯ ಕಾರ್ಯವನ್ನು ನಿರ್ವಹಿಸುತ್ತೆ. So the next one is liver, biggest gland ಅಂತಲೇ ಕರಿತೀವಿ. ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಎಮಲ್ಸಿಫಿಕೇಶನ್ ಅಂತ ಹೇಳಿ ಕರಿತೀವಿ. ವಿಷಕಾರಿ ವಸ್ತುಗಳನ್ನು ಹೊರಗಡೆ ಹಾಕ್ತಕ್ಕಂತಹ ಕೆಲಸವನ್ನು ಮಾಡುತ್ತೆ. ಅದರಲ್ಲಿ ಲಿವರಲ್ಲಿ ಇರ್ತಕ್ಕಂತಹ ಹೆಪ್ಯಾಟೋಸೈಟಿಕ್ ಸೆಲ್ಸ್, ಸೊ ಆ ಸೆಲ್ಸ್ಗಳು ಡ್ಯಾಮೇಜ್ ಆಗೋದು ಯಾವುದರಿಂದ ಅಂದರೆ ಆಲ್ಕೋಹಾಲ್ ಡ್ರಿಂಕ್ ಮಾಡೋದ್ರಿಂದ. So the next one is kidney ಮೇಲೆ ಹ್ಯಾಟ್ ಲೈಕ್ ಸ್ಟ್ರಕ್ಚರ್ ಇರುತ್ತೆ, ಅದನ್ನು ಅಡ್ರಿನಲ್ ಗ್ಲ್ಯಾಂಡ್ ಅಂತೀವಿ. ಅಡ್ರಿನಾಲಿನನ್ನು ಅದು ರಿಲೀಸ್ ಮಾಡುತ್ತೆ. So when we come to this pituitary, they can able to hand over these things, thyroid, thyroxine, thymus gland, thymosin. So next one liver. So ಅದರಲ್ಲಿರ್ತಕ್ಕಂತಹ ಒಂದು ಪೆಪ್ಸಿನ್ ಮತ್ತು ರೆನಿನ್ ಎಲ್ಲದನ್ನೂ ಕೂಡ, that means ಅಲ್ಲಿ ರಿಲೀಸ್ ಆಗ್ತಕ್ಕಂತಹ bile juice, especially pepsin rennin ಅಲ್ಲ, ಬೈಲ್ ಜ್ಯೂಸ್ ಅದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. Next adrenaline hormone released by adrenal gland. ಈ ಎಲ್ಲ ಗ್ರಂಥಿಗಳಿಗೆ ನೀನು ಈ ಹಾರ್ಮೋನನ್ನು ರಿಲೀಸ್ ಮಾಡಬೇಕು, ನೀನು ಈ ಹಾರ್ಮೋನನ್ನು ರಿಲೀಸ್ ಮಾಡಬೇಕು. ಅಡ್ರಿನಲ್ ಗ್ಲ್ಯಾಂಡ್ ಗ್ರಂಥಿಯನ್ನು ಏನಂತ ಕರೀತಾರೆ ಅಂದರೆ ಎಮರ್ಜೆನ್ಸಿ ಹಾರ್ಮೋನ್, ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಹೇಳಿ ಕರೀತಾರೆ. ಈ ಎಲ್ಲ ಗ್ರಂಥಿಗಳನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿರೋರು ಯಾರು ಅಂದರೆ ಪಿಟ್ಯುಟರಿ ಗ್ರಂಥಿ. ಇದು ಗ್ರೋತ್ ಹಾರ್ಮೋನನ್ನು ರಿಲೀಸ್ ಮಾಡುತ್ತೆ. ಬೆಳವಣಿಗೆ ಹಾರ್ಮೋನ್ ಅಥವಾ ಗ್ರೋತ್ ಹಾರ್ಮೋನ್ ಪಿಟ್ಯುಟರಿ ಗ್ರಂಥಿಯ ಮುಂಭಾಗದ ಲೋಬ್ನಿಂದ ಸ್ರವಿಸುವ ಪೆಪ್ಟೈಡ್ ಹಾರ್ಮೋನ್. ಇದು ಮೂಳೆ ಸೇರಿದಂತೆ ದೇಹದ ಎಲ್ಲ ಅಂಗಾಂಶಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಈ ಬೆಳವಣಿಗೆಯ ಹಾರ್ಮೋನನ್ನು ಸೊಮ್ಯಾಟೋಟ್ರೋಪ್ಸ್ ಎಂದು ಕರೆಯಲಾಗುವ ಮುಂಭಾಗದ ಪಿಟ್ಯುಟರಿ ಕೋಶಗಳಿಂದ ಸಂಶ್ಲೇಷಿಸಬಹುದು ಮತ್ತು ಸ್ರವಿಸುತ್ತದೆ. ಇದು ಪ್ರತಿದಿನ ಒಂದರಿಂದ ಎರಡು ಮಿಲಿಗ್ರಾಮ್ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ. Very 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 important. Pituitary ಅಂತ ಬಂದಾಗ ಇನ್ನೊಂದು ಬರುತ್ತೆ S T H, somatotrophic hormone ಅಂತ. ಈ ಸೊಮ್ಯಾಟೋಟ್ರೋಫಿಕ್ ಹಾರ್ಮೋನ್ ಜಾಸ್ತಿ ಆದರೆ ದೈತ್ಯಾಕಾರವಾಗಿ ಬೆಳ್ಕೊಳ್ತಾರೆ, ಗಿಗ್ನಾಟಿಸಮ್ ಅಂತೀವಿ. ಸೊಮ್ಯಾಟೋಟ್ರೋಫಿಕ್ ಹಾರ್ಮೋನ್ ಕಡಿಮೆ ರಿಲೀಸ್ ಆಯಿತು ಅಂತ ಹೇಳಿದ್ರೆ ಕುಬ್ಜತೆ, ಡ್ವಾರ್ಫೆನಿಸಮ್ ಅಂತ ಹೇಳಿ ಕರಿತೀವಿ. ಈಗ ರಿಯಾಲಿಟಿ ಶೋಸಲ್ಲೆಲ್ಲ ನಾವು ನೋಡ್ತಾ ಇರ್ತೀವಿ, ಫುಲ್ ಏಜ್ ಆಗಿರುತ್ತೆ, either it may be a boy or girl, full age ಆಗಿರುತ್ತೆ. ಅವ್ರು ಚಿಕ್ಕಕ್ಕೆ ಕುಳ್ಳಕ್ಕೆ ದಪ್ಪಕ್ಕೆ ಇರ್ತಾರೆ, ಬಟ್ ಅವ್ರು ನೋಡೋದಕ್ಕೆ ಏಜ್ ಆಗಿರೋದು ಗೊತ್ತಾಗ್ತಾ ಇರುತ್ತೆ. ಬಟ್ ಅವ್ರ ಹೈಟು ಮತ್ತು ಹೈಟ್ ವೆಯ್ಟ್ ಎಲ್ಲ ಆ ಏಜಿಗೆ ತಕ್ಕಂತೆ ಇರೋದಿಲ್ಲ. ನೆಕ್ಸ್ಟ್ ಒನ್, ಹವಾಮಾನ ಮತ್ತು ಆರೋಗ್ಯ ಆಫ್ರಿಕಾ ಸಮ್ಮೇಳನ ಚಾಕ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲಿ ನಡೆಯಿತು? ಜಿಂಬಾಬ್ವೆನಲ್ಲಿ ನಡೆಯುತ್ತೆ. ಚೊಚ್ಚಲ ಹವಾಮಾನ ಮತ್ತು ಆರೋಗ್ಯ ಆಫ್ರಿಕಾ ಸಮ್ಮೇಳನ ಚಾಕ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜಿಂಬಾಬ್ವೆಯಲ್ಲಿ ಆರೋಗ್ಯ ವ್ಯವಸ್ಥೆಗಳಲ್ಲಿ ಹವಾಮಾನದ ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚಿಸಲು ಮತ್ತು ಖಂಡದಲ್ಲಿ ಹವಾಮಾನ ಬದಲಾವಣೆಯ ಆಳವಾದ ಆರೋಗ್ಯ ಪರಿಣಾಮ ಪರಿಹರಿಸಲು ಹೆಗ್ಗುರುತು ಘೋಷಣೆಯನ್ನು ಅಳವಡಿಸಿಕೊಂಡಿರುವುದರೊಂದಿಗೆ ಕೊನೆಗೊಂಡಿತು. ಸೊ ಫಸ್ಟ್ ಟೈಮ್ ಈ ಚಾಕ್ ಸಮ್ಮೇಳನವನ್ನು ಅಲ್ಲಿ ಹಮ್ಮಿಕೊಂಡಿರ್ತಾರೆ. ಸೊ ಅಲ್ಲಿ ಗೊತ್ತಿದೆ ನಮಗೆ ಕ್ಲೈಮೇಟ್ ಹೆಲ್ತ್ ಬಗ್ಗೆ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಹವಾಮಾನ ಬದಲಾವಣೆಯ ಹಾನಿಕಾರಕ ಆರೋಗ್ಯ ಪರಿಣಾಮಗಳನ್ನು ಎದುರಿಸಲು ಮತ್ತು ಆಫ್ರಿಕನ್ ಜನಸಂಖ್ಯೆಯ ಯೋಗಕ್ಷೇಮ ಸುಧಾರಿಸಲು ಸರ್ಕಾರಗಳು, ಶೈಕ್ಷಣಿಕ ಸಂಸ್ಥೆಗಳು, ಧನ ಸಹಾಯ ಸಂಸ್ಥೆಗಳು ಮತ್ತು ನಾಗರಿಕ ಸಮಾಜ ಸೇರಿದಂತೆ ವ್ಯಾಪಕ ಶ್ರೇಣಿಯ ಮಧ್ಯಸ್ಥಗಾರರಿಂದ ತತ್ಕ್ಷಣ ಮತ್ತು ಸಹಯೋಗದ ಕಾರ್ಯಕ್ರಮಕ್ಕಾಗಿ ಈ ಘೋಷಣೆಯ ಕರೆಯನ್ನು ನೀಡುತ್ತೆ. ಸೊ ಅಲ್ಲಿ ಉಂಟಾಗ್ತಕ್ಕಂತಹ ಸಮಸ್ಯೆಗಳು, ಆ ಜನರು ಫೇಸ್ ಮಾಡ್ತಕ್ಕಂತಹ ವಿವಿಧ ರೋಗಗಳು, how to control those diseases, ಇದೆಲ್ಲವನ್ನೂ ಕೂಡ ಈ ಸಮ್ಮೇಳನ ಒಳಗೊಂಡಿರುತ್ತೆ. ಯಾವೆಲ್ಲ ಶೈಕ್ಷಣಿಕ ಸಂಸ್ಥೆಗಳು ಅಲ್ಲಿ ಭಾಗವಹಿಸಿದ್ವು ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಸೊ the last one, ಯಾವ ಸಚಿವಾಲಯವು ಇತ್ತೀಚೆಗೆ ಆಡಳಿತದೊಂದಿಗೆ ತಂತ್ರಜ್ಞಾನ ಸಂಯೋಜಿಸಲು ನಾಗರಿಕ ನೋಂದಣಿ ವ್ಯವಸ್ಥೆ C R S mobile ಅಪ್ಲಿಕೇಶನನ್ನು ಪ್ರಾರಂಭಿಸಿದೆ? ಗೃಹ ವ್ಯವಹಾರಗಳ ಸಚಿವಾಲಯ ಅಂತ ಹೇಳಿ ಕರಿತೀವಿ. ಈ ಗೃಹ ವ್ಯವಹಾರಗಳ ಸಚಿವಾಲಯ ಏನು ಮಾಡುತ್ತೆ? ಭಾರತದಾದ್ಯಂತ ಜನನ ಮತ್ತು ಮರಣಗಳ ನೋಂದಣಿಗೆ ಅನುಕೂಲವಾಗುವಂತೆ ಇದು ವಿನ್ಯಾಸಗೊಂಡಿರುತ್ತೆ. ಇದನ್ನು ರಿಜಿಸ್ಟರ್ ಜನರಲ್ ಮತ್ತು ಭಾರತದ ಜನಗಣತಿ ಆಯುಕ್ತರು ಅಭಿವೃದ್ಧಿಪಡಿಸಿರ್ತಾರೆ. ಈ ನಾಗರಿಕರಿಗೆ ನೋಂದಣಿ ಪ್ರಕ್ರಿಯೆಯನ್ನು ಸರಳಗೊಳಿಸೋದಕ್ಕೆ ಮತ್ತು ತ್ವರಿತವಾಗಿ ಅದನ್ನು ಅದರ ವೇಗವನ್ನು ಹೆಚ್ಚಿಸುವ ಒಂದು ಗುರಿಯನ್ನು ಹೊಂದಿರುತ್ತೆ. ಹೆಚ್ಚು ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ಮಾಡುತ್ತೆ. ಹೊಸ ಅಪ್ಲಿಕೇಶನ್ ನಾಗರಿಕರು ತಮ್ಮ ರಾಜ್ಯದ ಅಧಿಕೃತ ಭಾಷೆಯಲ್ಲಿ ಯಾವುದೇ ಸ್ಥಳದಿಂದ ಯಾವುದೇ ಸಮಯದಲ್ಲಿ ಜನನ ಅಥವಾ ಮರಣವನ್ನು ನೋಂದಣಿ ಮಾಡೋದಕ್ಕೆ ಇದು ಅನುಮತಿಯನ್ನು ನೀಡುತ್ತೆ. So this is all about today's class. All the very best. Thank you so much for watching this video.